Kishore Kumar.
ಅವಕಾಶಕ್ಕಾಗಿ ವಂದನೆಗಳನ್ನ ಸಲ್ಲಿಸ್ತೇನೆ ಸಭಾಪತಿಯವರಿಗೆ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಇನ್ನೂರ ಎಪ್ಪತ್ತೊಂಬತ್ತು, ಮಾನ್ಯ ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನಾ ಹಾಗೂ ಪ್ರವಾಸೋದ್ಯಮ ಸಚಿವರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಮಂಡಿಸಿದ್ದೇವೆ.
ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಟೆಂಪಲ್ ಟೂರಿಸಂಗೆ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಕರ್ನಾಟಕದಾದ್ಯಂತ ದೇವಸ್ಥಾನಗಳಿಗೆ ಬೀದರ್ನಿಂದ ಹಿಡಿದು ಚಾಮರಾಜ ನಗರ ತನಕ, ಕಡಲ ತಡಿಯಿಂದ ಕೋಲಾರ ತನಕ. ಸಚಿವರು ಇನ್ನಷ್ಟು ಮುತುವರ್ಜಿ ವಹಿಸಿಕೊಂಡು ಏನು ಈ ಕೇಂದ್ರದ ಪ್ರಸಾದಂ ಸ್ಕೀಮನ್ನ ಹದಿನಾರು ಪ್ರಸ್ತಾವನೆ ಕೊಟ್ಟಿದ್ದಾರೆ, ಕೇವಲ ಎರಡು ಮಾತ್ರ ಬಂದಿದೆ. ನಾನು ಅನ್ನೋದು ಇದಕ್ಕೆ ಇನ್ನಷ್ಟು ಮುತುವರ್ಜಿನ ಕೊಡಬೇಕು. ಯಾಕಂದ್ರೆ ಇತ್ತೀಚೆಗೆ ನಮ್ಗೆಲ್ರಿಗೂ ಇಡೀ ದೇಶದಲ್ಲಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಸುಮಾರು ನಾಲ್ಕು ಲಕ್ಷ ಕೋಟಿ ಅಲ್ಲಿ ಹಣ ಸಂಪಾದನೆ ಆಗಿದೆ. ಹದಿನೈದು ಹದಿನಾರು ಸಾವಿರ ಕೋಟಿ ಖರ್ಚು ಮಾಡಿ ಎಲ್ಲ ದೇಶದ ವಿದೇಶದೆಲ್ಲ ಭಕ್ತರು ಬಂದು ಮಿಂದೆದ್ದು ಹೋಗಿದ್ದಾರೆ. ಅರವತ್ತಾರು ಕೋಟಿ ಜನ ಭೇಟಿ ಕೊಟ್ಟಿದ್ದಾರೆ. ಮೂವತ್ತ ಮೂವತ್ತು ಕೋಟಿ ಜನ ಟ್ರೈನ್ನಲ್ಲಿ, ಅರವತ್ತು ಲಕ್ಷ ಬಸ್ಸುಗಳು, ಲಕ್ಷಾಂತರ ಕಾರುಗಳು. ನಾನು ಅನ್ನೋದು ಇದನ್ನು ಮಾದರಿಯಾಗಿ ತಕೊಂಡು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೀಗ ದಕ್ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉದಾಹರಣೆ ಮುಖಾಂತರ ಇವತ್ತು ಕಾಪು ಮಾರಿಯಮ್ಮ ಕ್ಷೇತ್ರ ಸುಮಾರು ಉಡುಪಿ ಬರುವ ಬರುವಂತಹ ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಆಗಿದೆ, ಜೀರ್ಣೋದ್ಧಾರ ಆಗಿದೆ. ಅಲ್ಲಿ ಆ ದೇವಿ ಆ ನಡೆಯಲ್ಲಿ ನಿಂತ್ಕೊಂಡು ನೀವು ಯಾರು ಭಕ್ತರು ಹೆದರುವುದು ಬೇಡ, ನನ್ನ ಅಭಿವೃದ್ಧಿಯನ್ನ ನಾನೇ ಮಾಡ್ಕೊಳ್ತೇನೆ ಹೇಳಿದಾಗ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ವಾಸುದೇವ ಶೆಟ್ಟಿ ಇರ್ಬೋದು, ಎಂ ಆರ್ ಜಿ ಗ್ರೂಪ್ನ ಪ್ರಕಾಶ್ ಶೆಟ್ಟಿ ಅವರು ಇರ್ಬೋದು, ಅರವತ್ತರಿಂದ ಎಪ್ಪತ್ತು ಕೋಟಿ ಜನ ಅವರೇ ಭಕ್ತರೇ ಬಂದು ಆ ದೇವಸ್ಥಾನ ಅಭಿವೃದ್ಧಿ ಆಗಿದೆ. ಅದರ ಜೊತೆ ಜೊತೆಗೆ ಈ ರೀತಿಯಾಗಿ ಅಭಿವೃದ್ಧಿ ಕಾರಣಕ್ಕೋಸ್ಕರ ಇನ್ನಷ್ಟು ಮುತುವರ್ಜಿಯನ್ನು ವಹಿಸಿಕೊಂಡು ಸಚಿವರು ಇದಕ್ಕೆ ಗಮನ ಕೊಡಬೇಕು. ಬ್ರಹ್ಮಕಲಶ ಅಂದ್ರೆ ಇಡೀ ಆ ಭಾಗದ ಜನರ ಎಲ್ಲ ಅಭಿವೃದ್ಧಿ ಆಗ್ತದೆ, ಆ ರಾಜ್ಯದ ಬ್ರಹ್ಮಕಲಶ ಆದಾಗೆ. ಆ ಕಾರಣಕ್ಕೋಸ್ಕರ ಸಚಿವರು ಇದಕ್ಕೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಅದ್ರ ಜೊತೆಗೆ ಹದಿನಾರು ಪ್ರಸ್ತಾವನೆಯಲ್ಲಿ ಎರಡು ಪ್ರಸ್ತಾವನೆ ಮಾತ್ರ ಬಂದಿದೆ, ಬಾಕಿದು ಯಾಕೆ ಬರಲಿಲ್ಲ ಅಂತ ನಿಮ್ಮ ಹತ್ರ ಕೇಳ್ತಿದ್ದೇನೆ.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಿಶೋರ್ ಕುಮಾರ್ ಅವರು ಕೇಳ್ತಕ್ಕಂಥ ಪ್ರಶ್ನೆ ಅತ್ಯಂತ ಮಹತ್ವದ ಪ್ರಶ್ನೆ ಹಾಗೂ ಈ ಪ್ರಸಾದ್ ಯೋಜನೆ ಬಗ್ಗೆ ವಿಶೇಷ ಒತ್ತನ್ನು ಅವರು ಕೊಟ್ಟಿದ್ದಾರೆ. ಪ್ರಸಾದ್ ಯೋಜನೆ ಈ ನಮ್ಮ ಪವಿತ್ರ ಕ್ಷೇತ್ರಗಳಿಗೆ ಏನು ಇವತ್ತು ಪ್ರ ಪ್ರವಾಸ ಮಾಡ್ತಕ್ಕಂಥವ್ರಿಗೆ ಅನುಕೂಲತೆಗಳನ್ನು ಕಲ್ಪಿಸಬೇಕು, ಅದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ಪ್ರಸಾದ್ ಅಂದರೆ it is not just distribution of prasad, pilgrimage renovation and spiritual heritage augmentation drive.
ಇವರ ನೀವರದಲ್ಲ ಏನು
This is what is Prasad scheme. ಈ pilgrimage rejuvenation and spiritual heritage augmentation drive ಈ ಯೋಜನೆಯಡಿ ನಮ್ಮ ರಾಜ್ಯ ಬಹಳ ದೊಡ್ಡ ಪ್ರಮಾಣದ ಪ್ರಸ್ತಾವನೆಗಳನ್ನು ಕಳಿಸಿದೆ. ಆದರೆ ನಮಗೆ ಕೇಂದ್ರ ಸರ್ಕಾರದಿಂದ ಪ್ರಸಾದ್ ಯೋಜನೆಯಲ್ಲಿ ಬಹಳ ಕಡಿಮೆ ಯೋಜನೆಗಳು ಮಂಜೂರಾಗಿ ಬಂದಿವೆ. ಇತ್ತೀಚೆಗೆ ಪ್ರಸಾದ ಯೋಜನೆಯೊಳಗೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ಹದಿನೆಂಟು ಕೋಟಿ ರೂಪಾಯಿ, ಬೀದರ್ನ ಪಾಪನಾಶಿ ಯೋಜನೆಗೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಬಂದಿದೆ. ಅದೇ ರೀತಿಯಾಗಿ ಎಸ್ ಎ ಸಿ ಐ ಯೋಜನೆಯೊಳಗೆ ಈಗಾಗಲೇ ನಾವು ಒಂದು ನೂರು ಕೋಟಿ ರೂಪಾಯಿಯನ್ನು ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ಪಡೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಚಾಮುಂಡಿ ದೇವಸ್ಥಾನಕ್ಕೆ, ಮೈಸೂರು ಚಾಮುಂಡಿ ದೇವಸ್ಥಾನಕ್ಕೆ ನಾವು ನಲವತ್ತೈದು ಕೋಟಿ ರೂಪಾಯಿಯನ್ನ ಪ್ರಸಾದ ಯೋಜನೆ ಒಳಗೆ ಪಡೆದುಕೊಂಡಿದ್ದೇವೆ. ಇವೆಲ್ಲ ಯಾಕೆ ಮಾಹಿತಿ ಹೇಳಿದೆ ಅಂದರೆ, ಈ ರೀತಿಯಾಗಿ ನಮ್ಮ ಯೋಜನೆಗಳನ್ನ ಈಗ ಸ್ಪಂದಿಸೋದನ್ನ ಪ್ರಾರಂಭ ಮಾಡಿದ್ದಾರೆ. ಆದರೆ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ಬೇಕು. ಕೆಳಮನೆಯೊಳಗೆ ನಿನ್ನೆ ಹೇಳ್ತಿದ್ದೆ ನಾನು, ಈ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಉತ್ತರ ಕನ್ನಡ ಈ ಒಂದು ಜಿಲ್ಲೆಗಳೊಳಗೆ ಪ್ರವಾಸಿ ಚಟುವಟಿಕೆಗಳನ್ನು ಉತ್ತೇಜನ ಮಾಡುವಷ್ಟು ಸದ್ಬುದ್ಧಿ ಅನ್ರಿ, ಔದಾರ್ಯ ಅನ್ರಿ, ಆಸಕ್ತಿ ಅನ್ರಿ, ಇದು ಬೇರೆ ಎಲ್ಲೂ ನಿಮ್ಗೆ ನೋಡೋಕೆ ಸಿಗೋದಿಲ್ಲ ಅಧ್ಯಕ್ಷ. ಅಧ್ಯಕ್ಷ, ತಮಗೆ ಗೊತ್ತಿದೆ, ನಮ್ಮ ಭಾಗದ ಹುಡುಗರು ಪ್ರವಾಸಕ್ಕೆ ಹೊಂಟ್ರೆ ಆ ಪ್ರವಾಸ ನಮ್ಮ ಹುಬ್ಬಳ್ಳಿ ಅಥವಾ ಗದಗಿನಿಂದ ಪ್ರಾರಂಭ ಆದ್ರೆ ಮೈಸೂರು ಮುಟ್ಟುವರೆಗೂ ಅವ್ರು ಒಂದು ಕಡೆ ಒಂದು ಕಪ್ ಚಾ ಚಹಾದ ಅಂಗಡಿ ಒಳಗೆ ಕುಡಿಯಂಗಿಲ್ಲ. ಅವ್ರು ಒಂದು ಯಾವುದನ್ನು ವಸ್ತು ಹೊರಗಿಂದ ತಗೊಂಡು ಅದನ್ನ ತಿನ್ನೋದಿಲ್ಲ, ಊಟ ಮಾಡೋದಿಲ್ಲ. ಅಂದ್ರೆ ಎಲ್ಲ ಮಕ್ಕಳಿಗೂ ಸಹಿತ ಅದು ಇಡಗುಂಜಿ ಗಣಪನಿಂದ ಹಿಡ್ಕೊಂಡು ನಿಮ್ಮ ಕೊಲ್ಲೂರು ದೇವಸ್ಥಾನ, ಧರ್ಮಸ್ಥಳ, ಉಡುಪಿ ಮಠಗಳು, ನಂತರ ಹೊರನಾಡು, ಇವ್ ಇವೆಲ್ಲನೂ ನೀವು ಬರೀ ನೀವು ಇವೆಲ್ಲದರಲ್ಲೂ ಸಹಿತ ಪ್ರಸಾದ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಆ ರೀತಿಯಾಗಿ ನೀವು ಧಾರ್ಮಿಕ ಹೆಸರಿನೊಳಗೆ ಶೈಕ್ಷಣಿಕ ಪ್ರವಾಸಕ್ಕೂ ಸಹಿತ ಒತ್ತು ಕೊಟ್ಟಿದ್ದೀರಿ. ನಾ ಸಮುದ್ರ ನಮ್ಮ ಕಡೆ ಅವ್ರಿಗೆ ಸಮುದ್ರ ನೋಡೋದಂದ್ರೆ ದೊಡ್ಡದು. ನಿಮಗೆ ದಕ್ಷಿಣ ಕನ್ನಡದವ್ರಿಗೆ ಸಮುದ್ರ ನೋಡೋದಂದ್ರೆ ನಿಮಗೇನು ಆಶ್ಚರ್ಯ ಅನ್ಸಂಗೆ ಇಲ್ಲ. ನಮ್ಮ ಭಾಗದ ಮಕ್ಕಳಿಗೆ ಮಕ್ಕಳಿಗೆ ಯಾಕೆ ಎಲ್ಲರಿಗೂ ಗ್ರೋನಪ್ ಇದ್ದವ್ರಿಗೂ ಸಹಿತ ಆ ಸಮುದ್ರ ನೋಡೋದು ಅಂದ್ರೆ ದೊಡ್ಡದು, ಅರಣ್ಯ ನೋಡೋದು ಅಂದ್ರೆ ದೊಡ್ಡದು. ಅವೆಲ್ಲವುಗಳನ್ನು ನೋಡೋದಕ್ಕೆ ಸಾಧ್ಯವಾಗುವ ರೀತಿಯಲ್ಲಿ ಇವೆಲ್ಲ ಕ ತಾಣಗಳು ವ್ಯವಸ್ಥಾಪಕರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವ್ರನ್ನ ನಾನು ಸರ್ಕಾರದ ಪರವಾಗಿ ಅಭಿನಂದಿಸ್ತೀನಿ. ಅದರ ಜೊತೆಗೆ ತಮ್ಮ ಪ್ರಶ್ನೆಗೆ ಉತ್ತರವಾಗಿ, ಇವತ್ತು ಏನು ನಮ್ಮ ಒಟ್ಟು ಹದಿನಾರು ಪ್ರಪೋಸಲ್ಸ್ ಇದ್ದು, ಹದಿನಾರು ಪ್ರಪೋಸಲ್ನೊಳಗೆ ನಮ್ಮ ಮೂರು ಪ್ರಪೋಸಲ್ಲು ಮಾತ್ರ ಈಗ ಮಂಜೂರಾಗಿವೆ ಪ್ರಸಾದದಲ್ಲಿ. ಇನ್ನೂ pending with state for submission of D R D P R ಸಹಿತ ಬಹಳಷ್ಟು ಸಂಖ್ಯೆಯೊಳಗೆ ಅದಾವು. ಅವು ಹನ್ನೊಂದು ಹನ್ನೆರಡು ಪ್ರಪೋಸಲನ್ನು ನಾವು ಬೇಗ ಕಳಿಸ್ಕೊಡ್ತೀವಿ.
ಸರ್, ಈಗ ಕೊಲ್ಲೂರು ದೇವಸ್ಥಾನಕ್ಕೆ ಸುಮಾರು ಎರಡು ಸಾವಿರದ ನೂರು ಕೋಟಿ ತನಕ ಪ್ರಪೋಸಲ್ ಕೊಟ್ಟಿದ್ದೀರಿ. ಡಿ ಸಿ ಅವರು ಅದನ್ನ ಆ, ಅದಕ್ಕೆ ತಗಲು ಅದನ್ನು ಇದು ಸಿದ್ಧಪಡಿಸಲಿಕ್ಕೆ ಇಪ್ಪತ್ತೊಂದು ಕೋಟಿ ಹಣ ಇಲ್ಲ ಅಂತ ಹೇಳಿದ್ದಾರೆ. ನೀವು ಇಪ್ಪತ್ತೊಂದು ಕೋಟಿ ಅದನ್ನ ಖರ್ಚು ಮಾಡಿ ಪ್ರಪೋಸಲ್ ರೆಡಿ ಮಾಡಿ ಕೊಟ್ರೆ, ನಾನನ್ನೋದು ನೀವು ಹಿರಿಯರಿದ್ದೀರಿ, ನಾವೆಲ್ಲರೂ ಒಟ್ಟು ಸೇರಿ, ಸರ್ವ ಪಕ್ಷ ಒಟ್ಟು ಸೇರಿ ದೇವಸ್ಥಾನ ಅಭಿವೃದ್ಧಿಯಲ್ಲಿ ನಾವೆಲ್ಲರೂ ಜೊತೆ ಸೇರಿದಾಗ ಟೆಂಪಲ್ ಟೂರಿಸಂ ಡೆವಲಪ್ ಆಗುತ್ತೆ, ರಾಜ್ಯದ ಅಭಿವೃದ್ಧಿ ಆಗುತ್ತೆ ನನ್ನ ರಿಕ್ವೆಸ್ಟ್. ಅದರ ಜೊತೆಗೆ ಪುತ್ತೂರು ನನ್ನ ಕ್ಷೇತ್ರ ಮಹಾಲಿಂಗೇಶ್ವರ ದೇವಸ್ಥಾನ, ಅದಕ್ಕೆ ಅದಕ್ಕೆ ಕೂಡ ಒಂದು ಐವತ್ತು ಕೋಟಿ ಪ್ರಸ್ತಾವನೆ ಕೊಟ್ಟಿದ್ದೀರಾ ನೀವು. ಸ- ಎಲ್ಲ ಸಂಸದರನ್ನ ಕರೆದು ಒಂದು ಸರ್ವಪಕ್ಷ ಸಭೆ ಕರೆದು ನಾವೆಲ್ಲರೂ ಜೊತೆ ಸೇರ್ಕೊಂಡು ರಾಜಕೀಯವನ್ನ ಬದಿಗಿಟ್ಕೊಂಡು ಅಭಿವೃದ್ಧಿಯನ್ನು ಮಾಡಿದ್ರೆ ರಾಜ್ಯಕ್ಕೆ ತುಂಬಾ ಉತ್ತಮ ಆಗ್ತದೆ. ಅದ್ರ ಜೊತೆಗೆ ಟೆಂಪಲ್ ಟೂರಿಸಂ ಜೊತೆ ಜೊತೆಗೆ ಏನು ನೇಚರ್ ಟೂರಿಸಂ ಕೂಡ ಮಾಡ್ಬೇಕು ಸರ್. ನಡುಗುಡ್ಡೆ ನಮ್ಮಲ್ಲಿ ತುಂಬಾ ಅವಕಾಶ ಉಂಟು. ನಮ್ಮಲ್ಲಿ ನೀವಲ್ಲ, ಈ ಹಿಂದೆ ಬಂದ ಇಚ್ಛಾಶಕ್ತಿ ಕೊರತೆ ಕಾರಣಕ್ಕೋಸ್ಕರ ಟೂರಿಸಂ ಡೆವಲಪ್ ಆಗ್ಲಿಲ್ಲ. ನಾವೆಲ್ಲರೂ ಜೊತೆ ಸೇರ್ಕೊಂಡು ಒಂದು ಸರ್ವಪಕ್ಷ ನೀವು ಸಭೆ ಕರೀರಿ, ಎಲ್ಲ ಸಂಸದರನ್ನು ನಾನು ಜೊತೆ ಬರ್ತೀನಿ, ನಮ್ಮ ಎಲ್ಲ ಶಾಸಕರು ಬರ್ತಾರೆ. ಯಾವ ರೀತಿ ಆ ದೆಹಲಿಯಿಂದ ಕೇಂದ್ರದಿಂದ ಬರುವಂತ ಅನುದಾನವನ್ನು ಆದಷ್ಟು ಬೇಗ ತರಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು ನಿಮ್ಮಲ್ಲಿ ವಿನಂತಿ.
ಎಲ್ರಿಗೂ ಜೊತೆ ಸೇರಿ ಅಂತ ಹೇಳಿದಕ್ಕೆ ಧನ್ಯವಾದಗಳು ಕಿಶೋರ್.
ನ- ನಾವು ಸಂಪೂರ್ಣವಾಗಿ ಬೆಂಬಲ ಮಾಡ್ತೇವೆ ಸಭಾಪತಿಗಳೇ, ಮಾನ್ಯ ಸಚಿವರೇ.
ಭಾರತಿ ಶೆಟ್ಟಿ, ಭಾರತಿ ಶೆಟ್ಟಿ.
ಇದು ಸಲಹೆ ಒಳ್ಳೆಯದಿದೆ, ಸಲಹೆಯನ್ನು ಪರಿಶೀಲನೆ ಮಾಡಿ.